ಕ್ಷೇತ್ರದ ಜನಮೆಚ್ಚಿದ ಶಾಸಕರು, ಸೋಲಿಲ್ಲದ ಸರದಾರರು, ಹಿಂದೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರದಲ್ಲಿ ಸನ್ಮಾನ್ಯ ಮುನಿರತ್ನರವರು ವಿಶೇಷವಾಗಿ ಅವರಿಗೆ ಕೊಟ್ಟಂತ ತೋಟಗಾರಿಕೆ ಮತ್ತು ಸಾಂಕೇತಿಕ ಸಚಿವರು ಆ ಸ್ಥಾನದಲ್ಲಿ ಅವರು ಮಾಡಿದಂಥ ಅಭಿವೃದ್ಧಿ ಪಥದ ಕೆಲಸಗಳು, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ 224 ವಿಧಾನಸಭಾ ಕ್ಷೇತ್ರದ ಶಾಸಕರನ್ನೇನಾದರೂ ಓಲೈಕೆ ಮಾಡಿದ್ರೆ ಇವತ್ತು ನಂಬರ್ 1 ಶಾಸಕರಾಗಿ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಯನ್ನು ಮಾಡ್ತಿದ್ದಾರೆ. ಅವರಿಗೆ ಭಗವಂತ ಆಯುರು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಯಶಸ್ಸು ಕೊಟ್ಟು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಒಂದು ನಾಯಕತ್ವವನ್ನು ವಹಿಸಿಕೊಳ್ಬೇಕು. ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಅವರು ಇಡೀ ಸಮುದಾಯಕ್ಕೆ ಏನ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಹಿಂದುಳಿದ ವರ್ಗದವರಿಗೆ, ಅವ್ರ ಕೈಯಿಂದ ಆಗ್ಲಿ, ರಾಜ್ಯದಲ್ಲಿ ಒಮ್ಮೆ ಅವರ ಮುಖ್ಯಮಂತ್ರಿಯಾಗಿ ಒಂದು ಅವಕಾಶವನ್ನು ಸಿಗಲಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ಅವರನ್ನ ಗಮನಿಸಿ ಅವರಿಗೆ ಅವರು ಮಾಡುವಂತ ಕಾರ್ಯಕ್ಷಮತೆಗೆ ಅವ್ರನ್ನ ಗುರುತಿಸಿ ಉನ್ನತ ಸ್ಥಾನ ಪಾರ್ಟಿಯಲ್ಲಿ ಕೊಡಬೇಕು ಅಂತೇಳಿ ರಾಜ್ಯದ ಅಧ್ಯಕ್ಷರಾದಂಥ ಬಿ ವಿಜೇಂದ್ರ ಅವರು ಇರ್ಬೋದು, ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ.ಪಿ. ನಡ್ಡಾ ಅವರು ಇರ್ಬೋದು, ಇವ್ರನ್ನ ಗಮನಿಸಿ ಸೂಕ್ತ ಸ್ಥಾನಮಾನ ಕೊಡಿ. ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಈಗಾಗಲೇ ಆಗ್ಬೇಕಾಗಿತ್ತು. ಹೈಕೋರ್ಟ್ ಆದೇಶ ಕೊಟ್ಟಿದ್ರು, ಇವರು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ನೇತೃತ್ವ ಸರ್ಕಾರದಲ್ಲಿದ್ದಾಗ ಬೆಂಗಳೂರನ್ನ ವಿಂಗಡಣೆಯನ್ನ ಮಾಡಿ 243 ವಾರ್ಡ್ಗಳನ್ನ ಮಾಡಿ ಅದಕ್ಕೆ ಚುನಾವಣೆಯನ್ನು ಮಾಡಬೇಕು ಅಂತೇಳಿ ಎಲ್ಲ ರೀತಿಯಾದಂಥ ತಯಾರಿ ಮಾಡಿದ್ದಂಥದ್ದು. ನಾವು ಸರ್ಕಾರ ಚುನಾವಣೆಯಲ್ಲಿ ಸೋತ ನಂತರ ಇವರು ಭಾರತೀಯ ಜನತಾ ಪಾರ್ಟಿ ಮಾಡಿರುವಂಥ 2021ರ ತಿದ್ದುಪಡಿಯನ್ನ ಮತ್ತೆ ತಿದ್ದುಪಡಿ ಮಾಡಿ ಇನ್ನು 225 ವಾರ್ಡ್ಗಳನ್ನಾಗಿ ವಿಂಗಡಣೆ ಮಾಡಿದ್ರು. ಆದರೂ ಸಹ ಚುನಾವಣೆಯನ್ನ ಮಾಡ್ತಾ ಇಲ್ಲ. ಅವರು ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 5ಕ್ಕೆ 5 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ದ ನಂತರ ಜಾತ್ಯತೀತ ಜನತಾದಳದ ಭಾರತೀಯ ಜನತಾ ಪಾರ್ಟಿ ಜೊತೆಯಲ್ಲಿ ಹೊಂದಾಣಿಕೆ ಇರುವ ಭಯದಿಂದ ಇವತ್ತು ಅವರು ಚುನಾವಣೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಅದಕ್ಕೆ ಕುಂಟು ನೆಪ ಅಂತೇಳಿ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ, 5 ಮೇಯರ್ಗಳನ್ನ ಮಾಡ್ತೀವಿ, 5 ವಲಯಗಳನ್ನ ಮಾಡ್ತೀವಿ, ಈ ರೀತಿಯಾದಂತ ಕಾರಣಗಳನ್ನ ಕೊಟ್ಟು ಚುನಾವಣೆಯನ್ನ ಮುಂದೂಡ್ತಿದ್ದಾರೆ. ಇಡೀ ಬೆಂಗಳೂರಿನ ಯಾವ ಅಭಿವೃದ್ಧಿಗೆ ಬರಬೇಕಾದಂತ ಹಣವನ್ನ ಇವತ್ತು ಕೊಳ್ಳೆ ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಿದ್ದಾರೆ. ಇವ್ರಿಗೆ ಭಯ ಇದೆ, ಚುನಾವಣೆ ಆದ್ರೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಮೇಯರ್ ಆಯ್ಕೆ ಆಗ್ತಾರೆ, ಸದನದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪಾಲಿಕೆ ಸದಸ್ಯರು ಗೆದ್ದು ಬರ್ತಾರೆ ಅನ್ನೋ ಭಯಕ್ಕೋಸ್ಕರ ಚುನಾವಣೆಯನ್ನು ಮುಂದಿಡ್ತಿದ್ದಾರೆ. ಕೋರ್ಟ್ಗೂ ಮುಂದಿನ ದಿನಗಳಲ್ಲಿ ನನ್ನ ಪ್ರಕಾರ ಅರ್ಜಿ ಹಾಕೋರಿದ್ದಾರೆ, ಚುನಾವಣೆಯನ್ನು ಮಾಡಬೇಡಿ, ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ನಾವು ವಿಭಜನೆ ಬೆಂಗಳೂರು ಮಾಡ್ತಾ ಇದೀವಿ. ಇವ್ರೇನಾದ್ರೂ ಗ್ರೇಟರ್ ಬೆಂಗಳೂರು ಮಾಡದೆ ಆದ್ರೆ ಬೆಂಗಳೂರು ಕನ್ನಡಿಗರ ಬೆಂಗಳೂರು ಆಗಿರೋದಿಲ್ಲ, ತಮಿಳರ ಕಾಲ ಕೈಗೋ ಮುಸಲ್ಮಾನರ ಕೈಗೆ ಇಡೀ ಬೆಂಗಳೂರು ಹೋಗೋ ಸಾಧ್ಯತೆ ಹೆಚ್ಚಿದೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಾರ್ಟಿಯವರು ಆದಷ್ಟು ಬೇಗ ಚುನಾವಣೆಯನ್ನು ಮಾಡಬೇಕು ಅಂತ.